6 ವರ್ಷದಿಂದ ನಾವು ಏಲಕ್ಕಿನ ಬೆಳೀತಾ ಇರೋದು. ನಾವು ಬೆಳೆದಿರುವಂಥ ಏಲಕ್ಕಿ ಬಂದು ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ. ಯಾವುದೇ ಜಾಗದಲ್ಲಾದ್ರೂ ಏಲಕ್ಕಿ ಬೆಳಿಬೋದು. ನಿಮ್ಗೆ ಅದಕ್ಕೆ ಶೇಡ್ ಇರಬೇಕು. 2025ರದ್ದು ಕಂದು ಇದೇ ವರ್ಷ ಫಸಲು ಕೊಟ್ಟು ಇದೇ ವರ್ಷ ಸಾಯುತ್ತೆ. ಒಂದ್ಸಲಿ ನೆಟ್ಟರೆ ನಿಮ್ಗೆ 12ರಿಂದ 13 ವರ್ಷ ಫಸಲು ಬರುತ್ತೆ. ಬಾಳೆ ಜಾತಿಗೆ ಸೇರಿದ್ದು. ಮೇ ಜೂನಿಂದ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ಒಂದು ಹೂವು ಆದರೆ ಫ್ಲವರಿಂಗು ನಿಮಗೆ ಅದು ಕಾಯಿ ಸಿಗೋಕ್ಕೆ ಮಿನಿಮಮ್ 3 ತಿಂಗಳು ಬೇಕು ನಮಗೆ. ಏಲಕ್ಕಿ ಇವತ್ತು ನಿಮಗೆ 3000 4000 ರೂಪಾಯಿ ರೇಟ್ ಇದೆ ಕ್ವಾಲಿಟಿ ಏಲಕ್ಕಿ. 500-600 ರೂಪಾಯಿಗೂ 1 kg ಸಿಗುತ್ತೆ. ಏನು ಡಿಫ್ರೆನ್ಸು? ಕ್ವಾಲಿಟಿ. ಒಳ್ಳೆ ಸೈಜ್ ಇರಬೇಕು, ಕಲರಿಂಗ್ ಇರಬೇಕು, ಶೇಪ್ ಚೆನ್ನಾಗಿರಬೇಕು, ಬಾಯಿ ಬಿಟ್ಟಿರಬಾರ್ದು, ಓಪನ್ ಆಗಿರಬಾರ್ದು. 2 ಎಕರೆಗೆ ಏಲಕ್ಕಿ ಹಾಕಿದ್ದೀವಿ. ಅರೌಂಡ್ ನಮ್ಮದು 1000 ಗುಣಿ ಇದೆ. 3/4 kg 1 kgವರೆಗೂ ಸಿಕ್ಕಿದೆ ನಮಗೆ. 1000 ಗಿಡದಿಂದ ಏನಿಲ್ಲ ಅಂದರೆ 800 kgವರೆಗೂ ನಾವು ಏಲಕ್ಕಿನ ಕಟ್ ಮಾಡಿದ್ದೀವಿ. ನಾವೆಲ್ಲ 2000, 2500, 3000ದವರೆಗೂ ಕೊಟ್ಟಿದ್ದೀವಿ. ಇವತ್ತು kg 600 ರೂಪಾಯಿಂದ 4000 ರೂಪಾಯಿವರೆಗೂ ಇದೆ ಏಲಕ್ಕಿ. ಇವತ್ತು ಕಟ್ ಮಾಡಿರೋ ಏಲಕ್ಕಿನ ಇವತ್ತೇ ಒಣಗಿಸ್ಬೇಕು. ಇದಕ್ಕೆ ಯಾವುದೇ ರೀತಿ ದಾಳಿಂಬೆ ಸೀಬೆ ಥರ ಮಾಡೋಂಗೆ ಸ್ಪ್ರೇಗಳು, ಕೆಮಿಕಲ್ಸು ಅದು ಇದು ಬಳಸಂಗಿಲ್ಲ. ನ್ಯಾಚುರಲಾಗಿ ಆರಾಮಾಗಿ ಮಾಡ್ಕೋಬೋದು. ಆಮೇಲೆ ಇಲ್ಲಿ ನಮ್ಮ ಬಯಲುಸೀಮೆಯಲ್ಲಿ ಏನು ಅಂದರೆ ರೋಗ ಬರಲ್ಲ, ಕೀಟ ಬರುತ್ತೆ. ಸೊ ಕೀಟನ ಕಂಟ್ರೋಲ್ ಮಾಡ್ಕೋಬೋದು, ರೋಗ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸರ್ ನಮಸ್ಕಾರ, ನನ್ನ ಹೆಸರು ಕೀರ್ತಿ ಗೌಡ ಅಂತ. ನೀವು ಆಲ್ರೆಡಿ ವಿಡಿಯೋ ನೋಡಿದ್ದೀರ ಲಾಸ್ಟ್ ವಿಡಿಯೋದಲ್ಲಿ. ಇದು ನಮ್ಮದು KR ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ, ಬೂಕನಕೆರೆ ಹೋಬಳಿ, ಅಮಡಳ್ಳಿ ಗ್ರಾಮ. ಸೊ ನಾವು ಪೆಪ್ಪರ್ ಜೊತೆಗೆ ಏಲಕ್ಕಿ ಕೂಡ ಮಾಡ್ತಾಯಿದ್ದೀವಿ. ಏಲಕ್ಕಿನ ಸ್ಟಾರ್ಟ್ ಮಾಡಿ 6 ವರ್ಷ ಆಗಿದೆ. ಸೊ 6 ವರ್ಷದಿಂದ ನಾವು ಏಲಕ್ಕಿನ ಬೆಳೀತಾ ಇರೋದು. ನಾವು ಬೆಳೆದಿರುವಂಥ ಏಲಕ್ಕಿ ಬಂದು ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ. ಈ ಪ್ರಾಬಲಿ ನಮ್ಮ ಜಾಗಕ್ಕೆ ಮತ್ತು ಬಯಲುಸೀಮೆಗೆ ಸೂಟ್ ಆಗೋಂಥ ಏಕೈಕ ತಳಿ ಬಂದು ನಲ್ಯಾಣಿ ಗ್ರೀನ್ ಗೋಲ್ಡು. ಅದು ನಿಮಗೆ ಬೇರೆ ವೆರೈಟಿಗಳು ಅಂದರೆ ಅಷ್ಟು ಸರಿಯಾಗಿ ನಮ್ಮ ಭೂಮಿಗೆ ಸೂಟ್ ಆಗಲ್ಲ. ಸೂಟ್ ಆದರೂ ಕೂಡ ಇಲ್ಲಿ ಬಯಲುಸೀಮೆ ಆಗಿರೋದ್ರಿಂದ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಸೊ ಇಲ್ಲಿನ ವಾತಾವರಣಕ್ಕೆ ಗಿಡ ಬರುತ್ತೆ, ಹೂ ಬರಲ್ಲ, ಮತ್ತು ಒಳ್ಳೆ ಇಳುವರಿ ತೆಗಿಯೋಕ್ಕಾಗಲ್ಲ. ಆ ಕಾರಣದಿಂದ ನಾವೇನು ಮಾಡ್ತೀವಿ ಅಂದರೆ ಇಲ್ಲಿಗೆ ಸೂಟಬಲ್ ಆಗಿರುವಂಥ ತಳಿ ಬಂದು Nalyani green gold. So Nalyani green gold ಸರಿಸುಮಾರು ನಿಮಗೆ 15, 12 ಅಡಿ, 10 ಅಡಿ, 15 ಅಡಿವರೆಗೂ ಹೈಟ್ ಬರುತ್ತೆ ಸಾಯೋವರೆಗೆ, ಮತ್ತು ಒಳ್ಳೆ ಫಸಲು ಕೂಡ ತಗೋಬೋದು. ಇದ್ರವ್ರಿಗೆ ನಾನು ಮೊದಲು ಕ್ಲಾರಿಫೈ ಪಡಿಸೋಕ್ಕೆ ಇಷ್ಟಪಡೋ ವಿಷಯಗಳೇನೆಂದರೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋ ತುಂಬಾ ಒಂದು ಕಂಟೆಂಟ್ಫುಲ್ ಆಗಿರುತ್ತೆ, ಕೊನೆವರೆಗೂ ನೋಡಿ. ಅಂದರೆ ಕೆಲವ್ರಿಗೆ ಡೌಟ್ ಇರುತ್ತೆ, ನಾವು ಏಲಕ್ಕಿನ ಎಲ್ಲಿ ಬೆಳಿಬೋದು, ಪ್ರಮುಖವಾಗಿ ಯಾವ ಜಾಗದಲ್ಲಿ ಬೆಳಿಬೋದು, ಯಾವ ಥರ ಕಂಡೀಷನ್ಸ್ ಇರಬೇಕು ಅಂತ. ಸೊ ಮೊದಲಿಗೆ ನೀವು ಏಲಕ್ಕಿನ ಯಾವುದೇ ಜಾಗದಲ್ಲಾದರೂ ಬೆಳಿಬೋದು. ಫಸ್ಟ್ ತಿಳ್ಕೊಳ್ಳಿ, ಯಾವುದೇ ಜಾಗದಲ್ಲಾದರೂ ಏಲಕ್ಕಿ ಬೆಳಿಬೋದು. ಬಟ್ ಯಾವ ಥರ ಅಂದರೆ ನಿಮ್ಗೆ ಅದಕ್ಕೆ ಶೇಡ್ ಇರಬೇಕು. ಮಿನಿಮಮ್ 40 to 50% ಅರ್ಧಕ್ಕರ್ಧ ಶೇಡು ಮಿನಿಮಮ್ ಇರಲೇಬೇಕು. ಈಗ ಕೆಲವರು ಹೇಳ್ತಾರೆ ನಮ್ಮದು ಪೂರ ಓಪನ್ ಲ್ಯಾಂಡ್ ಇದೆ, ಅದರಲ್ಲಿ ಏಲಕ್ಕಿ ಬೆಳಿಬೋದು. ಅದರಲ್ಲಿ ಓಪನ್ ಲ್ಯಾಂಡಲ್ಲಿ ಏಲಕ್ಕಿ ಬೆಳೆಯೋಕ್ಕಾಗಲ್ಲ. ಸೊ ನಾವೇನಿಲ್ಲಿ ಮುಖ್ಯವಾಗಿ ನಮಗೆ ಅನುಕೂಲವಾಗಿರುವಂಥ ಮೈಕ್ರೋ ಕ್ಲೈಮೇಟ್ ಕಂಡೀಷನ್ನ ಕ್ರಿಯೇಟ್ ಮಾಡ್ಕೋಬೇಕು. ನಮ್ಮದಿಗೆ ಎಲ್ಲೋ ಒಂದು ಹಾವೇರಿಲೋ ಬಾಗಲಕೋಟೆಲೋ ಚಿತ್ರದುರ್ಗದಲ್ಲೆಲ್ಲೋ ಲ್ಯಾಂಡ್ ಇದೆ ಅಂದರೆ ಅಲ್ಲಿ ಟೆಂಪ್ರೇಚರ್ 40 ಡಿಗ್ರಿನೇ ಇರ್ಬೋದು. ಬಟ್ ನಾವೇನು ಮಾಡ್ಬೋದು, ನಮ್ಮ ತೋಟದಲ್ಲಿ ಅದು 30, 35, 38 ಡಿಗ್ರಿ ಬರೋ ರೀತಿ ನಾವು ಜನ್ರೇಟ್ ಮಾಡ್ಕೋಬೇಕು. ಇದು ಮೂಲ ಉದ್ದೇಶ. ನೀವು ಮಾಡ್ಕೋತೀನ ಅಂದರೆ ಎಲ್ಲಿ ಬೇಕಾದರೂ ಬೆಳಿಬೋದು, ಸರಿನಾ? ಹಾಗಾಗಿ ಇದನ್ನು ಓಪನ್ ಫೀಲ್ಡಲ್ಲಿ ಹಾಕೋಕ್ಕಾಗಲ್ಲ. ನೀವು ಅಥವಾ ಗ್ರೀನ್ ಹೌಸಲ್ಲಿ ಮಾಡಬೇಕು, ಅಥವಾ ಪಾಲಿ ಹೌಸಲ್ಲಿ ಬೆಳಿಬೇಕು, ಅಥವಾ ಯಾವ್ದಾದ್ರು ಮರದ ನೆರಳು, ಅಡಿಕೆ ಆಗಿರಲಿ, ತೆಂಗಾಗಿರಲಿ, ಹೆಬ್ಬೇವು ಅಥವಾ ಗ್ಲಿರಿಸಿಡಿ ಆಗಿರ್ಬೋದು, ಅಥವಾ ಕಾಫಿ, ಯಾವ್ದಾದ್ರು ಸರಿ ಹೈಟು ಅಂದರೆ ಮಿನಿಮಮ್ ಒಂದು 15 ಅಡಿ ಹೈಟ್ ಯಾವ್ದು ಹೋಗುತ್ತೆ ಆ ಎಲ್ಲ ಅದ್ರೊಳಗಡೆ ಯಾವುದಾದ್ರೊಳಗಡೆ ನೀವು ಏಲಕ್ಕಿನ ಆರಾಮಾಗಿ ಮಾಡ್ಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಫಸ್ಟು ಕ್ಲಿಯರಾಗಿ. ಮತ್ತು ಅಡಕೆ ಅಥವಾ ತೆಂಗು ಎಲ್ಲಿ ಬೆಳಿಲಿಕ್ಕೆ ನೀವು ಶಕ್ತರಾಗಿದ್ದೀರಿ ಅಲ್ಲೆಲ್ಲ ಏಲಕ್ಕಿಯನ್ನು ಬೆಳಿಬೋದು, ಇಂಪಾರ್ಟೆಂಟು. ಸೊ ಆಮೇಲೆ ಏಲಕ್ಕಿ ಬೆಳಿಲಿಕ್ಕೆ ಸರಿಯಾದ ಮಣ್ಣು ಅಥವಾ ಸರಿಯಾದ ರೀತಿಯಾಗಿ ಅಂದರೆ ಅದಕ್ಕೆ ವಾಟರ್ ಮ್ಯಾನೇಜ್ಮೆಂಟು ಭಾಳನೇ ಇಂಪಾರ್ಟೆಂಟು. ನಾನೇನೇನು ಪೆಪ್ಪರ್ಗೆ ಹೇಳಿದ್ದೀನಲ್ಲ ಹಿಂದಿನ ವೀಡಿಯೋದಲ್ಲಿ, ಅದೆಲ್ಲ ಇದಕ್ಕೆ ಅಪ್ಲೈ ಆಗುತ್ತೆ. ಅದು ಪೆಪ್ಪರು, ಇದು ಮೆಣಸು, ಅಂದರೆ ಒಂದೇ ತಾಯಿ ಎರಡು ಮಕ್ಕಳು ಅಥವಾ ಒಂದೇ ನಾಣ್ಯದ ಎರಡು ಮುಖ ಥರ ಸೇಮ್ ಪ್ರಾಪರ್ಟೀಸ್ ಇರುತ್ತೆ, ಬಟ್ ಡಿಫ್ರೆಂಟ್ ಕ್ಯಾರೆಕ್ಟರಿಸ್ಟಿಕ್ಸು ಸ್ವಲ್ಪ ಸ್ವಲ್ಪ ಚೇಂಜ್ ಆಗುತ್ತೆ. ಯಾವ ಥರ ಅಂದರೆ ನಿಮ್ಗೆ ಇದಕ್ಕೂ ಕೂಡ ಏಲಕ್ಕಿ ಬೆಳಿಲಿಕ್ಕೂ ಕೂಡ ನಿಮಗೆ ಸಾಯಿಲ್ ಟೆಸ್ಟು, ವಾಟರ್ ಟೆಸ್ಟು ಅದು ಡೆಫಿನೆಟ್ಲಿ ಆಗಲೇಬೇಕು. ಅದಿಲ್ಲದೇ ವಿತೌಟ್ ನಾವೇನು ಮಾಡೋಕ್ಕೆ ಆಗಲ್ಲ. ಇನ್ ಕೇಸ್ ಪೆಪ್ಪರ್ಗಿಂತ ಏಲಕ್ಕಿ ಭಾಳ ಸೂಕ್ಷ್ಮ ಅಂದ್ಕೊಳ್ಳಿ. ಹಂಗಾಗಿ ಇದಕ್ಕೆ ಕೊಡುವಂಥ ಒಂದೊಂದು ನ್ಯೂಟ್ರಿಯೆಂಟ್ ಕೂಡ ನೋಡಿ, ಇದು ಗ್ರೀನಿಶ್ ಇದೆಯಲ್ಲ, ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂದರೆ ಈ ಎಲೆ ಬಂದು ಕಂಪ್ಲೀಟ್ ಡಾರ್ಕ್ ಗ್ರೀನ್ ಬರುತ್ತೆ, ಮತ್ತು ಇದು ಎಲೆ ಅಗಲ ಬರುತ್ತೆ ಇದು, ಮತ್ತು ಶೈನಿಂಗ್ ಇರುತ್ತೆ, ಮತ್ತು ಕ್ವಾಲಿಟಿ ಬರುತ್ತೆ. ನೋಡಿ, ಇದೆಲ್ಲ ಈ ವರ್ಷದ ಕಂದುಗಳು. ಇನ್ನೊಂದು ಏಲಕ್ಕಿಲಿ ನಾವು ತಿಳ್ಕೊಬೇಕಾಗಿರೋ ವಿಷಯ ಏನಂದರೆ, ಸೊ ಪ್ರತಿ ವರ್ಷ ಈ ಥರ ಹೊಸ ಕಂದುಗಳು ಬರುತ್ತೆ. ನೋಡಿ, ಈಗ ಬರ್ತಾ ಇದೆ ಇದು 2025ರದ್ದು ಕಂದು. ಇದೇ ವರ್ಷ ಫಸಲು ಕೊಟ್ಟು ಇದೇ ವರ್ಷ ಸಾಯುತ್ತೆ. ಸೊ ನೀವು ಪ್ರತಿ ವರ್ಷ ಕಂದುಗಳನ್ನ ಚೇಂಜ್ ಮಾಡ್ತಾನೆ ಇರಬೇಕು, ಅಂದರೆ ತೆಗಿತಾ ಇರಬೇಕು. ಅಂದರೆ ಒಂದ್ಸಲಿ ನೆಟ್ಟರೆ ನಿಮ್ಗೆ 12ರಿಂದ 13 ವರ್ಷ ಫಸಲು ಬರುತ್ತೆ, ಅಂದರೆ ಕರೆಕ್ಟಾಗಿ ಕಾಪಾಡಿದ್ರೆ, ಇಲ್ಲ ಬೇಗನೆ ಹೊರಟೋಗೋ ಚಾನ್ಸ್ ಇರುತ್ತೆ. ಹಂಗಾಗಿ ಬಟ್ ನೀವೇನು ಮಾಡ್ಬೇಕಂದ್ರೆ, ಈಗ ಇದು ಬಂದು ಬೆಳೆದು ಈ ವರ್ಷ ಫಸಲು ಬಿಟ್ಟಿದೆ ಅಂದರೆ ನೋಡಿ, ಇದೆಲ್ಲ ಇದು ಅದು ಒಂದೇ ವರ್ಷ ಫಸಲು ಬಿಟ್ಟ ಮೇಲೆ ಸೇಮ್ ಬಾಳೆ ಜಾತಿಗೆ ಸೇರಿದ್ದು. ಈಗ ಬಾಳೆ ಏನಿದೆಯಲ್ಲ ಅದೇ ಜಾತಿಗೆ ಸೇರಿದ್ದು. ಬಟ್ ನಿಮ್ಗೇನಾಗುತ್ತೆ, ಒಂದ್ಸರಿ ಇದರಿಂದ ಫಸಲು ಬಂತು ಅಂದರೆ ಇದು ಗಿಡ ವೇಸ್ಟು, ಸಾಯುತ್ತಿದ್ದು. ಸೊ ಇದು ಸತ್ತೋದ್ರೆ ಇದ್ರ ಗೆಡ್ಡೆಯಿಂದ ಇನ್ನೊಂದು ಈ ಥರ ಹೊಸ ಚಿಗುರು ಬರುತ್ತೆ. ಹೀಗಾಗಿ ನಿಮಗೆ ಒಂದೇ ಗಿಡ ನಿರಂತರವಾಗಿರಲ್ಲ, ಸಾಯುತ್ತೆ ಹುಟ್ಟುತ್ತೆ, ಸಾಯುತ್ತೆ ಹುಟ್ಟುತ್ತೆ. ಸುಮಾರು ಒಂದು ಬಡ್ಡೆಯಲ್ಲಿ ನೀವು ಒಂದು ಸರಿ ಗಿಡ ನಾಟಿ ಮಾಡಿದ್ರೆ 13 ವರ್ಷ 12 ವರ್ಷ ನಿರಂತರವಾಗಿ ನಾವು ಕಾಪಾಡಿಕೊಂಡ್ರೆ ಚೆನ್ನಾಗಿ ಇಳುವರಿಯನ್ನು ತೆಗಿಬೋದು. ಅನಂತರ ಬರಲ್ವಾ ಸರ್ ಅಂದರೆ ಬರುತ್ತೆ, ಬಟ್ ಇಳುವರಿ ಪ್ರಮಾಣ ಕಡಿಮೆ ಆಗೋದ್ರಿಂದ ನಾವೇನು ಮಾಡ್ತೀವಿ, ಅದನ್ನು ಕಟ್ ಮಾಡಿ ಹೊಸದಾಗಿ ನಾಟಿ ಮಾಡ್ತೀವಿ 13 ವರ್ಷದ ನಂತರ, ಸರಿನಾ? ಆಮೇಲೆ ನಿಮಗೆ ಯಾವ ಥರ ಆ ಮಣ್ಣನ್ನು ರೆಡಿ ಮಾಡ್ಕೋಬೇಕು ಏಲಕ್ಕಿ ನಾಟಿ ಮಾಡಲಿಕ್ಕೆ ಅಂದರೆ, ಮಿನಿಮಮ್ ಜನರಲಾಗಿ ಹೇಳ್ತಿರುವಂಥದ್ದು, ಸಪ್ರೇಟಾಗಿ ಅವ್ರ ಮಣ್ಣು ಮೇಲೆ ಸಪ್ರೇಟಾಗಿ ವಿಧಾನ ಆಗಿರುತ್ತೆ. ನೀವು ಮಿನಿಮಮ್ಮು 2 ಅಡಿ ಅಗಲ 2 ಅಡಿ ಉದ್ದ ಗುಂಡಿ ಹೊಡಿಬೇಕು. ಮತ್ತು 1ರಿಂದ 1.5 ಅಡಿ ಆಳ, ಆ ಆಳ ಒಂದು ಗುಂಡಿ ತೆಗೆದು ಅದಕ್ಕೆ ಗೊಬ್ಬರ, ಕಾಂಪೋಸ್ಟು, ಬೇವಿನ ಹಿಂಡಿ, ಟ್ರೈಕೋಡರ್ಮಾ, ಸೂಡೋಮೋನಸ್ಸು, ಈ ಥರ ನ್ಯೂಟ್ರಿಯೆಂಟು ಈ ಥರ ಮಿಕ್ಸಿಂಗ್ ಮಾಡಿಕೊಂಡು ಅದಕ್ಕೆ ನಿಮ್ಮ ಮಣ್ಣಲ್ಲಿ ಏನಿಲ್ಲ ಏನು ಕೊರತೆ ಇದೆ ಅದನ್ನು ನೋಡಿಕೊಂಡು ಇದನ್ನು ಮಿಕ್ಸಿಂಗ್ ಮಾಡ್ಕೋಬೇಕು. ಮಾಡಿಕೊಂಡು ಬೇಸಿಕ್ಕು ನೆಲದಿಂದ ಅರ್ಧ ಅಡಿ ಹೈಟ್ ಮಾಡ್ಕೋಬೇಕು, ಗುಂಡಿನ ಮುಚ್ಕೊಂಡು ರೆಡಿ ಮಾಡಿಕೊಂಡು ಅದಕ್ಕೆ ಮಲ್ಚಿಂಗ್ ರೆಡಿ ಮಾಡ್ಕೋಬೇಕು. ಆನಂತರ ಗಿಡ ತಗೊಂಡೋಗ್ಬೇಕು. ಸೊ ಗಿಡದಲ್ಲಿ ನಿಮಗೆ ಟೋಟಲ್ 5 ಥರ ವೆರೈಟೀಸ್ ಆಫ್ ಪ್ಲ್ಯಾಂಟ್ ಸಿಗುತ್ತೆ. ನಲ್ಯಾಣಿ ಗ್ರೀನ್ ಗೋಲ್ಡನೆ ಬೀಜದ ಗಿಡ ಅಂತ ಬರುತ್ತೆ, ಅದೆಲ್ಲ 15, 20 ರೂಪಾಯಿ, 30 ರೂಪಾಯಿಗೆಲ್ಲ ಸಿಗುತ್ತೆ. ಇನ್ನೊಂದು ಟಿಶ್ಯೂ ಕಲ್ಚರ್ ಪ್ಲ್ಯಾಂಟ್ ಅಂತ ಮಾಡ್ತಾರೆ, ನಿಮಗೆ ಅದು 50, 60 ರೂಪಾಯಿ ಆಗುತ್ತೆ. ಇನ್ನೊಂದು ಬಂದು ಹಳೆ ಕಂದು, ಓಲ್ಡ್ ಸಕ್ಕರೆ ಅಂದರೆ ಫಸಲು ಬಿಟ್ಟಿರುವಂಥದ್ದು.
ಇದೆಲ್ಲ ಫಸಲು ಯಾವ್ದು ಬಿಟ್ಟಿರುತ್ತೆ ಆಲ್ರೆಡಿ. ಈಗ ನೋಡಿ, ಒಂದು ವರ್ಷ ಆಯಸ್ಸಂದೆ, ಈ ವರ್ಷ ಬೆಳೆದಿರೋಕಂದು ಇದೇ ವರ್ಷ ಹುಟ್ಟಿ ಇದೇ ವರ್ಷ ಫಸಲು ಕೊಟ್ಟು ಇದೇ ವರ್ಷ ಸಾಯುತ್ತೆ. ಹಂಗಾಗಿ ನಿಮಗೆ ಹಳೆ ಕಂದು ಕಡಿಮೆ ರೇಟ್, ಯಾಕೆಂದರೆ ನಾವು ಏಲಕ್ಕಿ ಲಾಸ್ ಆಗಲ್ಲ. ನೀವು ಹೊಸ ಕಂದು ಕೊಡ್ತೀವಿ ಅಂದರೆ ಏಲಕ್ಕಿ ಲಾಸ್ ಮಾಡ್ಕೊಂಡು ಕೊಡೋದು. ನೋಡಿ, ಇದು 2025ರದ್ದು. ಇದನ್ನು ಬಿಟ್ಟರೆ ನನ್ನ ತೋಟದಲ್ಲಿ ಈಗ ಏಲಕ್ಕಿ ಬರುತ್ತೆ. ಇದನ್ನು ನಾನು ನಿಮಗೆ ಕಿತ್ಕೊಟ್ರೆ ಇದು ವರ್ಷ ನನಗೆ ಏಲಕ್ಕಿ ಇಲ್ಲ, ಹಾಗಾಗಿ ಇದು ರೇಟ್ ಜಾಸ್ತಿ. ಇದೆಲ್ಲ 120 100 ಈ ಥರ ಎಲ್ಲ ಆಗುತ್ತೆ. ಪಾಕೆಟ್ ಕಂದು ಬೇಕಾದ್ರೆ ಮಾಡ್ಕೊಡ್ತೀವಿ. ಈ ಥರ ನಿಮಗೆ ವಿಧವಾಗಿ ಗಿಡಗಳು ಸಿಗುತ್ತೆ. ರೈತರು ಸೆಲೆಕ್ಟ್ ಮಾಡ್ಕೋಬೇಕು, ಯಾವುದನ್ನು ಹಾಕಿದ್ರೆ ಉತ್ತಮ, ಯಾವ್ದು ಹಾಕ್ಬೋದು, ಯಾವ್ದು ಹಾಕಬೇಕು, ನಮ್ಮ ಮಣ್ಣಿಗೆ ಯಾವ ಸೂಟ್ ಆಗುತ್ತೆ. ಸೊ ಇದೆಲ್ಲ ಕೂಲಂಕುಷವಾಗಿ ನೀವು ಪರಿಗಣನೆ ಮಾಡಬೇಕು. ನಾನು ಮೆಣಸಿಗೆ ಯಾವ ಥರ ಹೇಳಿದೆ ಅದೇ ಥರ ನೀವು ಬಂದರೆ ಈಗೆಲ್ಲ ಇದು ಒಂಥರ ಡಾರ್ಮೆಸ್ಟಿಕ್ ಫೇಸ್. ಇದು ಒಂದು ರೀತಿಯಾದಂಥ ಇದು ಏನು ನಾರ್ಮಲ್ ಆಗಿದೆ ಗಿಡ. ನಿಮಗೆ ಈ ಮೇ ಜೂನಿಂದ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ಇದು ಕೂಡ ನೋಡಿ, ಒಂದು ಹೂವು ಆದರೆ ಫ್ಲವರಿಂಗು ನಿಮಗೆ ಅದು ಕಾಯಿ ಸಿಗೋಕ್ಕೆ ಮಿನಿಮಮ್ 3 ತಿಂಗಳು ಬೇಕು ನಮಗೆ. ಒಂದು ಹೂವಿಂದ ಕಾಯಕ್ಕೆ 120 days, 90 to 120 days time ತಗೊಳುತ್ತೆ. ಇದು ಏಲಕ್ಕಿ ಬಂದು ಒಂದೇ ಥರ ಮೆಣಸು ಥರ ಹಾರ್ವೆಸ್ಟಿಂಗ್ ಬರಲ್ಲ, 3ರಿಂದ 4 ಹಂತದಲ್ಲಿ ಹಾರ್ವೆಸ್ಟಿಂಗ್ ಆಗುತ್ತೆ. ಆ ಥರ ನಿಮಗೆ ಈಗ ನೋಡಿ, ಏಲಕ್ಕಿ ಅಂದರೆ ನಾನು ಆಲ್ರೆಡಿ ಹೇಳಿದೆ ನಿಮಗೆ, ಸೇಮ್ ಎಕ್ಸಾಂಪಲ್ ಕೊಡ್ತೀನಿ. ಡಿಸ್ಟಿಂಕ್ಷನ್ ಬರೋ ರೀತಿ ಬೆಳಿಬೇಕು ಅಂದರೆ 1 kg 2 kg ಏಲಕ್ಕಿ ತೆಗಿಬೇಕು ಅಂದರೆ ಅದರದ್ದೇ ಆದಂಥ ಕಟ್ಟುನಿಟ್ಟಿನ ವ್ಯವಸಾಯ ಕ್ರಮಗಳಿರುತ್ತೆ. ನಾನು ಸುಮ್ಮನೆ ಹಾಕ್ಬಿಟ್ಟೆ 100 ಗ್ರಾಮ್ ಏಲಕ್ಕಿ ಬರಲಿಕ್ಕೆ ಏನು ಸಮಸ್ಯೆ ಇಲ್ಲ. ನೀವು ಸುಮ್ಮನೆ ಹಿಂಗೆ ತಗೊಂಡೋಗಿ ಗಿಡ ಹಾಕಿದ್ರು ಕೂಡ ಒಂದು 50 ಗ್ರಾಮು 100 ಗ್ರಾಮ್ ವರ್ಷದಲ್ಲಿ ಬಿಡುತ್ತೆ. ಬಟ್ ನಿಮಗೆ ಅಷ್ಟೇ ಬಿಟ್ಟರೆ ನನಗೆ ವರ್ಕೌಟ್ ಆಗಲ್ಲ. ನನಗೆ ಇವತ್ತು ನೋಡಿ kg ಏಲಕ್ಕಿ ಇವತ್ತು ನಿಮಗೆ 3000 4000 ರೂಪಾಯಿ ರೇಟ್ ಇದೆ ಕ್ವಾಲಿಟಿ ಏಲಕ್ಕಿ. ನಿಮಗೆ 100 ಇದು 500 600 ರೂಪಾಯಿಗೂ 1 kg ಸಿಗುತ್ತೆ. ಏನು ಡಿಫ್ರೆನ್ಸು? ಕ್ವಾಲಿಟಿ. ಯಾವ ಥರ ಕ್ವಾಲಿಟಿ ಕಂಡುಹಿಡಿತಾರೆ? ಒಳ್ಳೆ ಸೈಜ್ ಇರಬೇಕು, ಕಲರಿಂಗ್ ಇರಬೇಕು, ಮತ್ತು ಶೇಪ್ ಚೆನ್ನಾಗಿರಬೇಕು, ಬಾಯಿ ಬಿಟ್ಟಿರಬಾರ್ದು, ಓಪನ್ ಆಗಿರಬಾರ್ದು, ಮತ್ತು ಒಳ್ಳೆ ಕಲರ್ ಇರಬೇಕು, ಔಟರ್ ಸೈಡು ಕಲರು ಮತ್ತು ಶೈನಿಂಗು ಇಂಪಾರ್ಟೆಂಟ್ ಮ್ಯಾಟ್ರಲ್ಲಿ. ಸೊ ಈ ಥರ ಮತ್ತು ಜೊಳ್ಳು ಬರಬಾರ್ದು ಕಾಯಿ. ಈಗ ನೋಡಿ, ಒಳಗಡೆ ಬೀಜ ಇರುತ್ತಲ್ಲ, ಸೀಡ್ಸು ಒತ್ತೊತ್ತಾಗಿ ಒತ್ತೊತ್ತಾಗಿ ಕೂತಿರಬೇಕು. ನೋಡಿ, ನಾನು ಆಲ್ರೆಡಿ ಹೇಳಿದೆ ನಿಮಗೆ, ಬೋರಾನ್ ಕಡಿಮೆ ಆದರೂ ಇದರಲ್ಲಿ ಬೋರಾನ್ ಕೊರತೆ ಕಡಿಮೆ ಆದರೆ ಫ್ಲವರಿಂಗ್ ಡ್ರಾಪ್ಔಟ್ ಆಗುತ್ತೆ. ಆಗೇನಾಗುತ್ತೆ ನಿಮಗೆ ನೋಡಿ, ಇದರಲ್ಲೂ ಕೂಡ ನಿಮಗೆ 1 kg ನನಗೆ ಕಾಯಿ ಬರಬೇಕು ಅಂದರೆ ಮಿನಿಮಮ್ 4,000 ರಿಂದ 5,000 ಹೂ ಬರಬೇಕು ಒಂದು ಗಿಡದಲ್ಲಿ. ಸೊ ಈ ಕಾರಣದಿಂದ ನಿಮಗೆ ಒಂದು 4,000 ರಿಂದ 5,000 ಹೂವು ನಿಂತ್ಕೋಬೇಕು. ಇಲ್ಲಿ ನಿಂತ್ಕೋಬೇಕು ಅಂದರೆ ವಾಟರ್ ಮ್ಯಾನೇಜ್ಮೆಂಟ್ ಸರಿಯಾಗಿರಬೇಕು, ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಸರಿಯಾಗಿ ಮಾಡಬೇಕು. ನಾನು ಸುಮ್ಮನೆ ತಂದೆ ನೆಟ್ಟೆ ಹೋದೆ ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಹಾಗಾಗಿ water test, soil test compulsory ಆಗಲೇಬೇಕು. ಅದ್ರ ಬೇಸಿಸ್ ಮೇಲೆ ಈಗ ನೋಡಿ, ಇದು ಒಂದು 2 ತಿಂಗಳು 3 ತಿಂಗಳು ಗಿಡ. ನನಗೆ ಇದಕ್ಕೆ ಯಾವ ಪ್ರಮಾಣದಲ್ಲಿ ಊಟ ನೀರು ನಿರ್ವಹಣೆಗಳನ್ನ ಮಾಡ್ಕೋಬೇಕು, ಶೇಡ್ ಎಷ್ಟು ಬೇಕು, ಈಗ ಫ್ಲವರಿಂಗ್ ಆಗೋ ಟೈಮಲ್ಲಿ ಆ ಸ್ಪ್ರಿಂಕ್ಲರ್ ವ್ಯವಸ್ಥೆ ಮಾಡಬೇಕಾ, ಸ್ಪ್ರಿಂಕ್ಲರ್ ವ್ಯವಸ್ಥೆ ಇಲ್ಲದೆ ಹೋದ್ರೂ ಫ್ಲವರಿಂಗ್ ಆಗುತ್ತಾ, ಮತ್ತು ಈಗ ನಾನು ಬಿಟ್ಟಿರುವಂಥ ಒಂದು 5,000 4,000 ಹೂವಲ್ಲಿ ಎಷ್ಟು ಹೂವು ಉದುರೋಗುತ್ತೆ, ಎಷ್ಟು ಹೂವು ಉಳಿಯುತ್ತೆ, ಇದೆಲ್ಲ ಡಿಪೆಂಡ್ ಆಗಿರೋದು ನಿಮ್ಮ ಮಾಡುವಂಥ ಒಂದು ವ್ಯವಸಾಯದ ಮೇಲೆ. ಈ ಕಾರಣದಿಂದ ನೀವು ಹೆಚ್ಚಿನ ಇಳುವರಿ ತೆಗಿತೀನಿ ಅಂದರೆ ಇದಕ್ಕೆ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಪ್ರಾಪರಾಗಿರಬೇಕು. ಇಲ್ಲ ನಾನು ಸುಮ್ಮನೆ ನೆಟ್ಟೆ ಸಮಸ್ಯೆ ಇಲ್ಲ, ಸುಮ್ಮನೆ ಒಂದು 10 ಗಿಡ ಹಾಕಿದ್ದೀನಿ ಬಂದಿದೆ ಅಂದರೆ ಒಂದು 100 ಗ್ರಾಮ 200 ಗ್ರಾಮ ಬರುತ್ತೆ. ಬಟ್ ನೀವು ಕಮರ್ಷಿಯಲಾಗಿ ಏಲಕ್ಕಿ ಬೆಳಿಬೇಕು ಅಂದರೆ ನಾವು ಏನೇನೋ ಮಾಡಿ ಈಗ ನೋಡಿ, ಒಂದು ಹಸು ಸಾಕ್ತೀವಿ, ಅದು 15 ಲೀಟ್ರ್ 20 ಲೀಟ್ರ್ ಹಾಲು ಕೊಡಬೇಕು ಅಂದರೆ ಅದಕ್ಕೆ ದಿನ ವ್ಯವಸಾಯ ನೋಡಿಕೊಂಡು ಮೇವು ಹಾಕಿ ತಿಂಡಿ ಕೊಟ್ಟು ಈ ಥರ ನೀಟಾಗಿ ನೋಡ್ಕೋಬೇಕು. ಸುಮ್ಮನೆ ಒಂಚೂರು ಆ ಹುಲ್ಲು ಹಾಕ್ಬಿಟ್ಟು ಎಲ್ಲೋ ಕಟ್ಟಾಕ್ಬಿಟ್ಟು ನೀರು ಕುಡಿಸ್ಬಿಟ್ರೆ ಅದು 10 ಲೀಟ್ರ್ 20 ಲೀಟ್ರ್ ಕೊಡಲ್ಲ. ಸೇಮ್ ಇದು ಅದೇ ಥರನೇ ನಿಮ್ಗೆ ಒಳ್ಳೆ 1 kg 2 kgವರೆಗೂ ಏಲಕ್ಕಿ ತೆಗಿಬೇಕು ಅಂದರೆ ಪ್ರಾಕ್ಟೀಸಸ್ ಫಾಲೋ ಚೆನ್ನಾಗಿ ಮಾಡಬೇಕು. ನಿಮಗೆ ಇದ್ರ ಬಗ್ಗೆ ಡೌಟ್ ಇತ್ತು ಅಂದರೆ ನೀವು ವಿಸಿಟ್ ಮಾಡಿದ್ರೆ ನಾವು ಎಲ್ಲ ರೀತಿ ಫ್ರೀಯಾಗಿ ಗೈಡೆನ್ಸನ್ನು ಕೊಡ್ತೀವಿ. ಇದ್ರ ಬಗ್ಗೆ ಟ್ರೈನಿಂಗ್ ಇರುತ್ತೆ, ಯಾರು ಜೆನ್ಯೂನ್ ಮಾಡ್ತೀರಿ ಅವ್ರಿಗೋಸ್ಕರ. ಸೊ ಅವ್ರು ಮಾಡೋರು ಮಾತ್ರ ಬನ್ನಿ, ನಿಮಗೆಲ್ಲ ಕಂಪ್ಲೀಟಾಗಿ ಇನ್ಫಾರ್ಮೇಷನು, ಜೆನ್ಯೂನ್ ಮಾಹಿತಿಗಳು, ಯಾವ ಥರ ಬೆಳಿಬೇಕು, ಸೀಡ್ಲಿಂಗ್ಸ್ ಎಲ್ಲ ಪ್ರೊವೈಡ್ ಮಾಡ್ತೀವಿ, ನಿಮಗೆ ಎಲ್ಲ ಥರ ಗಿಡಗಳು ಕೊಡ್ತೀವಿ. ಸೊ ಆಗೇನಾಗುತ್ತೆ ರೈತರಿಗೆ ನಾನು ಹೇಳೋವಂಥದ್ದು ಏನು ಗೊತ್ತಾ, ಈ ಅಡಿಕೆ ಅಥವಾ ತೆಂಗು ಥರ ಸುಮ್ಮನೆ ಹಾಕ್ಬಿಟ್ರೆ ಬರೋ ಅಂಥ ಗಿಡಗಳಲ್ಲ ಇವೆಲ್ಲ. ನೀವು ಹಾಕಿದ ತಕ್ಕನಾಗಿ ಒಳ್ಳೆ ಇಳುವರಿ ತೆಗಿಬೇಕು ಅಂದರೆ ಲೇಬರು ಮತ್ತು ಇದೆಲ್ಲ ಮೇಂಟೆನೆನ್ಸ್ ಕಾಸ್ಟೆಲ್ಲ ವರ್ಕೌಟ್ ಆಗಬೇಕು ಅಂದರೆ ನೀವು ಒಳ್ಳೆ ರೀತಿಯಾಗಿ ಗುಣಮಟ್ಟನ ಕಾಪಾಡ್ಕೋಬೇಕು. ಆಗ ಮಾತ್ರ ನಿಮ್ಗೆ ಒಳ್ಳೆ ಸಕ್ಸಸ್ಫುಲ್ಲಾಗಿ ಏಲಕ್ಕಿ ಬರೋಕ್ಕೆ ಸಾಧ್ಯ. ನಮ್ಮದು ಸುಮಾರು ಒಂದು 1.75ರಿಂದ 2 ಎಕರೆಗೆ ಏಲಕ್ಕಿ ಹಾಕಿದ್ದೀವಿ. ಆ ಮೆಣಸಿನ ತೋಟ ಈ ತೋಟ ಎರಡಕ್ಕೂ ಅರೌಂಡ್ ನಮ್ಮದು 1,000 ಗುಣಿ ಇದೆ. ಸೊ 1,000 ಗುಣಿಲಿ ನಮ್ಗೆ ಅರೌಂಡ್ ಏನಿಲ್ಲ ಅಂದ್ರೆ ಒಂದು ಅರ್ಧ ಅರ್ಧ kg ಕಾಯಿ ಬಂದಿದೆ. ಆ 1 kgವರೆಗೂ ನಾವು ಕಾಯಿ ಕಟ್ ಮಾಡಿದ್ದೀವಿ 2023-24ರಲ್ಲಿ. ಅಂದರೆ ನೀವು ಕಂದು ಕೊಟ್ಟರೆ ಫಸಲು ಬರಲ್ಲ. ನೀವು ಇದು ನೋಡಿ, ಇದನ್ನು ಈಗ ನಾನು ಫಸಲು ಬಿಡುತ್ತಿದ್ದು, ಇದು ನಾನು ಯಾರಿಗಾರ ರೈತರಿಗೆ ನಾಟಿ ಮಾಡ್ಲಿಕ್ಕೆ ಕಿತ್ಕೊಟ್ರೆ ನನಗೆ ಈ ವರ್ಷ ಫಸಲಿಲ್ಲ. ಸೊ ಹಂಗಾಗಿ ಕಂದು ಕೊಟ್ಟರೆ ಫಸಲು ಬರಲ್ಲ, ಫಸಲು ತೆಗಿತೀನಿ ಅಂದರೆ ಕಂದು ಕೊಡಬಾರ್ದು ಈ ಥರ. ಸೊ ನಮಗೆ ಮಿನಿಮಮ್ 3/4 kg 1 kgವರೆಗೂ ಸಿಕ್ಕಿದೆ. ನಮಗೆ 1,000 ಗಿಡದಿಂದ ಏನಿಲ್ಲ ಅಂದರೆ 800 kgವರೆಗೂ ನಾವು ಏಲಕ್ಕಿನ ಕಟ್ ಮಾಡಿದ್ದೀವಿ. ನಾವೆಲ್ಲ 2,000, 2,500, 3,000ದವರೆಗೂ ಕೊಟ್ಟಿದ್ದೀವಿ. ಈ ಥರ ಲಾಭ ಬರುತ್ತೆ. ಬಟ್ ನೀವು ಕೊಡೋವಂಥ ಗ್ರೇಡಿಂಗ್ ಮೇಲೆ ಇವತ್ತು kg 600 ರೂಪಾಯಿಂದ 4,000 ರೂಪಾಯಿವರೆಗೂ ಇದೆ ಏಲಕ್ಕಿ. ನಿಮಗೆ 1 kg, ಅದೇ 1 kg ಬರೀ ತೂಕ ಒಂದೇ, ಬಟ್ ಸಿಪ್ಪೆ, ಕಲರು ಎಲ್ಲದು ಮತ್ತು ಕ್ವಾಲಿಟಿ ಚೇಂಜ್ ಇದ್ದರೆ ನಿಮಗೆ 4,000 3,000 ಇರೋ ಏಲಕ್ಕಿ 600 ರೂಪಾಯಿ ಕೇಳ್ತಾರೆ. ಹಾಗಾಗಿ ಎಲ್ಲ ಇಂಪಾರ್ಟೆಂಟು. ಆಮೇಲೆ ಇವತ್ತು ಕಟ್ ಮಾಡಿರೋ ಏಲಕ್ಕಿನ ಇವತ್ತೇ ಒಣಗಿಸ್ಬೇಕು. ಅದನ್ನು ನಾಳೆ ಒಣಗಿಸ್ತೀನಿ, ನಾಡಿದ್ದು ಒಣಗಿಸ್ತೀನಿ ಅಂದರೆ ನಿಮ್ಗೆ 500 ರೂಪಾಯಿ ಲಾಸ್ ಆಗುತ್ತೆ. ಹಿಂಗಾಗಿ ಏಲಕ್ಕಿದು ಆನ್ ಟೈಮ್ ಕೆಲಸಗಳಾಗಬೇಕು. ಇದಕ್ಕೆ ಯಾವುದೇ ರೀತಿ ದಾಳಿಂಬೆ ಸೀಬೆ ಥರ ಮಾಡೋಂಗೆ ಸ್ಪ್ರೇಗಳು, ಕೆಮಿಕಲ್ಸು ಅದು ಇದು ಬಳಸೋಂಗಿಲ್ಲ. ನ್ಯಾಚುರಲಾಗಿ ಆರಾಮಾಗಿ ಮಾಡ್ಕೋಬೋದು. ಆಮೇಲೆ ಇಲ್ಲಿ ನಮ್ಮ ಬಯಲುಸೀಮೆಲಿ ಏನು ಅಂದರೆ ರೋಗ ಬರಲ್ಲ, ಕೀಟ ಬರುತ್ತೆ. ಸೊ ಕೀಟನ ಕಂಟ್ರೋಲ್ ಮಾಡ್ಕೋಬೋದು, ರೋಗ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಕೀಟ ಮೀನ್ಸ್ ಗಾಯ ಆದಂಗೆ, ನಮಗೆ ಸ್ಕಿನ್ನು ಏನೋ ಗಾಯ ಆಯಿತು, ಸ್ಕ್ರ್ಯಾಚ್ ಆಗುತ್ತೆ, ಈ ಒಂದು 20 ದಿನ 10 ದಿವಸ ಒಣಗೋಗುತ್ತೆ. ರೋಗ ಅಂದರೆ BPನೋ ಶುಗರೋ ಈ ಥರ ಡಯಾಬಿಟಿಸ್ ಬಂದಂಗೆ ಅದು ತಕ್ಷಣ ಹೋಗಲ್ಲ. ಅದೇ ಥರ ನಿಮಗೆ ರೋಗ ಬಂದರೆ ಕಂಟ್ರೋಲ್ ಮಾಡೋದು ತೀರಾ ಕಷ್ಟ. ಬಯಲುಸೀಮೆಯಲ್ಲಿ ರೋಗ ಬರಲ್ಲ, ಕೀಟ ಬರುತ್ತೆ. ಕೀಟ ಇವತ್ತಿರುತ್ತೆ, ನಾಳೆ ಹೋಗುತ್ತೆ, ಕಂಟ್ರೋಲ್ ಮಾಡ್ಕೋಬೋದು. ಹಾಗಾಗಿ ಮತ್ತು ವಾಟರ್ ಮ್ಯಾನೇಜ್ಮೆಂಟು ಭಾಳ ಕೇರ್ಫುಲ್ಲಾಗಿ ಮಾಡ್ಕೋಬೇಕು. ಈಗ ಇದು ತಾಯಿ ಗಿಡ ಅಥವಾ ಮರಿ ಕಂದು ಎಷ್ಟು ಪ್ರಮಾಣದಲ್ಲಿ ಒಂದು ದಿನಕ್ಕೆ ನೀರು ಕೊಡಬೇಕು, ನಮ್ಮ ಮಣ್ಣು ಯಾವ ಥರ ಇದೆ, ನಮ್ಮ ಮಣ್ಣಲ್ಲಿ ಎಷ್ಟು ವಾಟರ್ ಲ್ಯಾಗಿಂಗ್ ಕೆಪಾಸಿಟಿ ಅಂದರೆ ನನ್ನ ಮಣ್ಣು ಇವತ್ತು ನೀರು ಬಿಟ್ಟರೆ ಎಷ್ಟು ದಿನದವರೆಗೂ ತೇವಾಂಶ ಇರುತ್ತೆ, ಅದನ್ನೆಲ್ಲ ನೋಡ್ಕೋಬೇಕು. ಆಮೇಲೆ root diseases, root causes fungal ಬ್ಯಾಕ್ಟೀರಿಯಾಗಳೇನಾದ್ರು ಇದ್ದರೆ ಅದನ್ನು ನಿರ್ವಹಣೆ ಮಾಡೋದು ಯಾವ ಥರ, ರೂಟ್ ಬೆಳವಣಿಗೆ ಚೆನ್ನಾಗಿ ಆಗ್ತಿದೆಯಾ, ಮತ್ತು ಕೊತ್ತುಗಳು ಅಂದರೆ ನಾವು ನಮ್ಮ ಹೂ ಬಿಡ್ತಿರೋ ಅಂಥದ್ದು ಚೆನ್ನಾಗಿ ಉದ್ದ ಲೆಂತ್ ಬರ್ತಿದೆಯಾ, ಸೈಜ್ ಯಾವ ಥರ ಬರ್ತಾಯಿದೆ, ಕಾಯಿ ಒಂದು ಗೊನೆಯಲ್ಲಿ ಎಷ್ಟೆಷ್ಟು ಕಾಯಿಗಳು ಬರ್ತಾಯಿದೆ, ಈ ಪ್ರತಿಯೊಂದು ಅನಾಲಿಸಿಸ್ ಮಾಡಬೇಕಾಗತ್ತೆ. ಆಗಷ್ಟೇ ಇವತ್ತು ನೋಡಿ, ಸುಮ್ಮನೆ 3000 4000 ಒಂದು Kgಗೆ ಅಂದರೆ ಯಾರೂ ಸುಮ್ಮನೆ ಕೊಡಲ್ಲ. ಅದರದ್ದೇ ಆದಂಥ ಪ್ರೊಸೀಜರ್ ಇರುತ್ತೆ, ಕ್ವಾಲಿಟಿ ಸೆಲೆಕ್ಷನ್ ಮಾಡ್ತಾರೆ. ಹಾಗಾಗಿ ನಾನು ಏಲಕ್ಕಿ ಬೆಳೆದೆ ಅನ್ನೋದಕ್ಕಿಂತ ಯಾವ ಥರ ಏಲಕ್ಕಿ ಬೆಳೆದಿದ್ದೀವಿ ಅನ್ನೋದು ಇಂಪಾರ್ಟೆಂಟು. ನೀವು ಎಷ್ಟು 50 kg normal ಏಲಕ್ಕಿ ಬೆಳೆಯೋ ಬದಲು 5 kg quality ಏಲಕ್ಕಿ ಬೆಳೆದರೆ ನೀವು 50 kg ತಗೊಳ್ಳೋ ದುಡ್ಡನ್ನ 5 kgಲಿ ತೊಗೋಬೋದು. ಸೊ ಈ ಉದ್ದೇಶದಿಂದ ನೀವು ಮಾಡಬೇಕು ಅನ್ನೋರು ಭಾಳ ಕೇರ್ಫುಲ್ಲಾಗಿ ಮಾಡ್ಬೋದು. ನಮಗೆ ಈಗ ನಾನು ಹೇಳಿದ್ರೆ ಆಲ್ರೆಡಿ ಹೇಳಿದೆ 1000 ಗುಣಿ ಇದೆ ನಮ್ಮದು. ಸೊ 1000 ನಮಗೆ ಒಂದು ಗುಣಿ ಇದೆ ಅಂದರೆ ಅದರಲ್ಲಿ ಅರ್ಧ kg minimum ಹಿಡಿದ್ರು 500 kg ನಮಗೆ ಆವ್ರೇಜಾಗಿ ಬಂದು ಸಿಕ್ಕೇ ಸಿಗುತ್ತೆ. 500 kg ಅಂದರೆ ನನಗೆ ಇವತ್ತು ಏನಿಲ್ಲ ಅಂದರೆ 2000 ರೂಪಾಯಿ ರೇಟಲ್ಲಿ ಮಾರಿದ್ರು ನನಗೆ ಒಂದು 8ರಿಂದ 10 ಲಕ್ಷ ಅಂತೂ ಪ್ರಾಫಿಟ್ ಆಗುತ್ತೆ. ಅದು ಬೇಡ, ನಿಮಗೆ ಬರೀ 1000 ರೂಪಾಯಲ್ಲಿ ಮಾರಿದ್ರು 5 ಲಕ್ಷ ಅಂತೂ ಒಂದು ಎಕರೆಗೆ ಸಿಕ್ಕೇ ಸಿಗುತ್ತೆ. ಈ ಕಾರಣದಿಂದ ಯಾವತ್ತೂ ಕೂಡ ಮಿನಿಮಮ್ ಪ್ರೈಸ್ ಇಟ್ಕೊಂಡು ನೀವು ತಲೆಯಲ್ಲಿ ಮಾಡಬೇಕು. ಆಗ ನಮಗೇನಾಗುತ್ತೆ, ಸಕ್ಸಸ್ ಆಗುವಂಥ ಹಾದಿ ಹತ್ರ ಆಗ್ತದೆ. ಸುಮ್ಮನೆ ನಾವೀಗ ಕೇರಳದಲ್ಲೆಲ್ಲ ಮಾಡೋದು ಹೆಂಗೆ ಅಂದರೆ 1 kgಗೆ ಆವ್ರೇಜ್ 500 ರೂಪಾಯಿ ಹಿಡಿತಾರೆ. ನಾವಿಲ್ಲಿ ಏನು ಮಾಡೋದು ಗೊತ್ತಾ, ಇದು ಕ್ವಾಂಟಿಟಿ ಜಾಸ್ತಿ ಬೆಳಿಬೇಕು. ಕ್ವಾಲಿಟಿ ಪ್ಲಸ್ ಕ್ವಾಂಟಿಟಿ ಜಾಸ್ತಿ ಇದ್ದರೆ ನಿಮಗೆ ರೇಟ್ ಕಡಿಮೆ ಸಿಕ್ಕಿದ್ರೂ ವರ್ಕೌಟ್ ಆಗುತ್ತೆ. ಈಗ ನೋಡಿ, 50 ಇದು KG ನಾವು ಏಲಕ್ಕಿ ಬೆಳೆದು ನಾವು 2000 ರೂಪಾಯಲ್ಲಿ ಕೊಡ್ಬೋದು. ಅದೇ ನೀವು ಎಷ್ಟು 500 kg ಬೆಳೆದು 500 ರೂಪಾಯಲ್ಲಿ ಕೊಟ್ಟರೆ ಏನೂ ವರ್ಕೌಟ್ ಆಗಲ್ಲ. ಈ ಕಾರಣದಿಂದ ನೀವು ಪ್ರಮಾಣ ಕಡಿಮೆ ಆಗಲಿ, ಬಟ್ ಕ್ವಾಲಿಟಿ ಚೆನ್ನಾಗಿರಬೇಕು. ನಿಮಗೆ ಒಳ್ಳೆ ನೀಟಾಗಿ ಅದನ್ನು ಮಾರ್ಕೆಟಿಂಗ್ ಮಾಡುವಂಥ ಎಬಿಲಿಟಿ ಇರಬೇಕು. ಸೊ ನೋಡಿ, ಈಗ ಬೆಳೆಯೋದೊಂದು ಒಂದು ಅಂತ ಆದರೆ ಹಾರ್ವೆಸ್ಟಿಂಗ್ ಮಾಡೋದೊಂದಂತ. ಕಾಯಿ ಬಂದಿದ್ದನ್ನು ಪಿಕ್ ಮಾಡಬೇಕು, ಪಿಕ್ ಮಾಡಿ ಅದನ್ನು ವಾಶ್ ಮಾಡಬೇಕು, ಅದನ್ನು ಅವತ್ತೇ ಡ್ರೈ ಮಾಡಬೇಕು, ಅವತ್ತಿನ ದಿನವೇ. ಆಮೇಲೆ ಒಂದು ನೋಡಿ, ಈಗ ನಾನು ಆಲ್ರೆಡಿ ಹೇಳಿದೆ, ವೆಯ್ಟ್ ರೇಷಿಯೋ ಭಾಳ ಇಂಪಾರ್ಟೆಂಟು. ನಿಮಗೆ ಒಂದು ಈಗ ಕಾಯಿನ ಎಷ್ಟು ಡ್ರೈ ಕಂಡೀಷನ್ ಇದೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ನೀವು ತೀರಾ ಜಾಸ್ತಿನೂ ಒಣಗ್ಸಂಗಿಲ್ಲ, ಕಡಿಮೆನೂ ಒಣಗ್ಸಂಗಿಲ್ಲ. ಕಲರ್ ಪಿಗ್ಮೆಂಟ್ ಅನ್ನೋದು ಸೇಮ್ ಅದೇ ಥರ ಕ್ಯಾರಿ ಆಗಬೇಕು. ಕಲರ್ ಪಿಗ್ಮೆಂಟ್ ಅನ್ನೋದು ನಿಮ್ಮಲ್ಲಿ ಏನಾದ್ರು ಕಡಿಮೆ ಆಯಿತು, ಕಲರ್ ಪಿಗ್ಮೆಂಟು ಲೆಸ್ ಆಯಿತು ಅಂದರೆ ನಿಮಗೆ ಮಾರುಕಟ್ಟೆಯಲ್ಲಿ ಒಳ್ಳೆ ಬೆಲೆ ಸಿಗಲ್ಲ. ಹಾಗಾಗಿ ಈಗ ನೋಡಿ, ಇದು ಗಿಡ ಅಥವಾ ಒಂದು ಕಾಯಿ ಏಲಕ್ಕಿ ಗ್ರೀನ್ ಕಲರೇ ಬರಬೇಕು, ಆ್ಯಪಲ್ ರೆಡ್ ಕಲರೇ ಬರಬೇಕು ಅಂದರೆ ಅದಕ್ಕೊಂದು ಕಲರ್ ಪಿಗ್ಮೆಂಟ್ ಅನ್ನೋದು ಜನರಲಿ ಜೀನ್ಸಲ್ಲಿ ಜನ್ರೇಟ್ ಆಗಿರುತ್ತೆ. ಹಾಗಾಗಿ ಆ ಕಲರ್ ಪಿಗ್ಮೆಂಟ್ ಅನ್ನೋದು ಎಕ್ಸ್ಪ್ರೆಸ್ ಆಗಬೇಕು ಅಂದರೆ ನೀವು ಕೊಡೋ ನ್ಯೂಟ್ರಿಯೆಂಟಿಂದ. ಇದರಲ್ಲಿ ಈಗ ಏಲಕ್ಕಿ ಕಲರು ಡಾರ್ಕ್ ಗ್ರೀನ್ ಬರ್ತಾ ಇಲ್ಲ ಅಂದರೆ ನನ್ನ ಎಲ್ಲ ಮಣ್ಣಲ್ಲಿ ಸಫಿಷಿಯೆಂಟ್ ಆಹಾರ ಯಾವುದೋ ಒಂದು ಕಡಿಮೆ ಆಗಿದೆ ಅಂತ ಅರ್ಥ ಆಯ್ತಾ? ಆಮೇಲೆ ಈಗ ಒಂದು ಕಂದನ್ನು ನಾಟಿ ಮಾಡಿದ್ರೆ ನೀವು ಸುಮಾರು 100ರಿಂದ 80 ಕಂದುಗಳು ಬೆಳವಣಿಗೆ ಆಗುತ್ತೆ. ಈಗ ನಾನು ಆಲ್ರೆಡಿ ಹೇಳಿದೆ, ನಾಟಿ ಮಾಡಲಿಕ್ಕೆ ಈ ಥರ ಒಂದು ಕಂದನ್ನು ತೆಗೆದುಕೊಡ್ತೀವಿ, ನಿಮಗೆ ಗಿಡಗಳು ಸಿಗುತ್ತೆ, ಟಿಶ್ಯೂ ಕಲ್ಚರ್ ಸಿಗುತ್ತೆ, ಕಂದುಗಳು ಸಿಗುತ್ತೆ. ತಗೊಂಡೋಗಿ ಮೇಲೆ ನಾಟಿ ಮಾಡಿ ಒಂದು ಕಡ್ಡಿ ಸಹಾಯದಿಂದ ನಿಲ್ಲಿಸಿದ್ರೆ ನಿಮಗೆ ಒಂದು ವರ್ಷದ ಒಳಗೆ ಒಂದು 50, 80, 100 ಈ ಥರ ಎಲ್ಲ ಬರುತ್ತೆ. ಅದು ನೀವು ಯಾವ ಥರ ಕೆಪಾಸಿಟಿ ಬೆಳೆಸ್ತೀರಾ, ಗೊಬ್ಬರ ಕೊಡ್ತೀರಾ, ನೀರು ನಿರ್ವಹಣೆ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮಗೆ 80, 100, 50 ಈ ಥರ ಎಲ್ಲ ಬರ್ತಾ ಹೋಗುತ್ತೆ.
ಅದನ್ನು ನಿಮಗೆ ನೆಕ್ಸ್ಟ್ ವರ್ಷದಿಂದನೇ ಫಸಲು ಆರಂಭ ಆಗುತ್ತೆ. ಕಂದು ಹಾಕಿದ್ರೆ ಆರಂಭ ಆಗುತ್ತಾಗ ನಿಮಗೆ 2 ವರ್ಷದಲ್ಲಿ ಒಳ್ಳೆ ಇಳುವರಿಯನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅದು ಬಿಟ್ಟರೆ ನಿಮಗೆ ಬೀಜದ ಗಿಡ ಎಲ್ಲ ಹೋದರೆ 3 ವರ್ಷದ ನಂತರ ಇಳುವರಿ ಸ್ಟಾರ್ಟ್ ಆಗುತ್ತೆ. ಮತ್ತು ಅದು ಲೇಟು, ಸಮಸ್ಯೆಗಳು ಜಾಸ್ತಿ. ಹಾಗಾಗಿ ಬೀಜದ ಗಿಡಗಳು ಜಾಸ್ತಿ ಪ್ರಮೋಟ್ ಮಾಡಲ್ಲ. ಸೊ ಪ್ಯಾಕೆಟನ್ನೇ ಕಂದು ಮಾಡಿ ಬೇಕಾದ್ರೆ ಕೊಡ್ತೀವಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದರೆ, ನಮಗೆ ಏಲಕ್ಕಿಗೆ ತಾಪಮಾನ ವೇರಿಯೇಷನ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತದೆ. 45 ಡಿಗ್ರಿ 50 ಡಿಗ್ರಿ ಒಳಗಡೆ ರೀಚ್ ಆಯಿತು ಅಂದರೆ ನಿಮಗೆ ಫ್ಲವರ್ ಡ್ರಾಪ್ಔಟ್ ಆಗುತ್ತೆ. ಆಗ ನಾವೇನು ಮಾಡಬೇಕು, ಸ್ಪ್ರಿಂಕ್ಲರ್ ವ್ಯವಸ್ಥೆಯನ್ನು ಮಾಡ್ಕೋಬೇಕು. ಒಂದು ಒಳ್ಳೆ ಹದವಾಗಿರುವಂಥ ನೆರಳಿನ ವ್ಯವಸ್ಥೆಯನ್ನು ಮಾಡ್ಕೋಬೇಕು. ಸೊ ಈಗ ನಿಮಗೆ ಗಿಡ ಬೆಳಿಲಿಕ್ಕೆ ಏನು ಸಮಸ್ಯೆ ಇಲ್ಲ. ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂದರೆ ಅದಾಗದೇ ಗಿಡ ಏನಾಗುತ್ತೆ, ಬೆಳಿಲಿತ್ತೆ. ಸೆಲ್ಫ್ ಶೇಡ್ ಈಗ ನೋಡಿ, ಈ ಹೈಟ್ ಇದೆಯಲ್ಲ, ಈ ಹೈಟ್ ಗಿಡ ಈ ಚಿಕ್ಕ ಗಿಡಕ್ಕೆ ನೆರಳು ಕೊಡುತ್ತೆ. ಸೊ ಈ ಥರ ದೊಡ್ಡ ದೊಡ್ಡ ಗಿಡಗಳು ಈಗ 12 ಅಡಿ 10 ಅಡಿವರೆಗೂ ಬೆಳೀತದೆ. ಅದೆಲ್ಲ ಕಟ್ ಮಾಡಿದ್ದೀವಿ ಹೈಟ್ ಗಿಡ, ಇನ್ನೂ ಬರುತ್ತೆ, ಇದೆಲ್ಲ ಈ ವರ್ಷದ್ದು. ಸೊ ಆ ಥರ ಎಲ್ಲ ಬೆಳೆದಂಥ ಗಿಡಗಳನ್ನ ಅದಾಗದೇ ಸೆಲ್ಫ್ ಶೇಡ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಈಗ ನಾನು ಅಡಿಕೆ ಕಟ್ ಮಾಡಿಸ್ತೀನಿ. ಅಡಿಕೆ ಕಟ್ಸ್ ಮಾಡ್ಬೇಕಾದ್ರೆ ಇದೇನು ಮಾಡ್ತೀವಿ, ಈ ಥರ ಹಿಂಗೆ ಎಳೆದು ಈ ಥರ ಹಿಂಗೆ ಕಟ್ ಹಾಕ್ತೀವಿ, ಸರಿನಾ? ಈ ಥರ ಹಿಂಗೆ. ಮತ್ತು ನಿಮಗೆ ಎಷ್ಟು ಪ್ರಮಾಣದಲ್ಲಿ ನನಗೆ ಇಳುವರಿ ಬರ್ತಾ ಇದೆ, ಅದನ್ನು ಯಾವ ಥರ ರೆಡಿ ಮಾಡ್ಕೋಬೇಕು, ಅದೆಲ್ಲ ಭಾಳ ಇಂಪಾರ್ಟೆಂಟು. ನಿಮಗೆ ನ್ಯೂಟ್ರಿಷನ್ ಇಂಬ್ಯಾಲೆನ್ಸ್ ಆಯಿತು ಅಂದರೆ ನಿಮ್ಮ ಅರ್ಧ kg ಬರೋ ಜಾಗದಲ್ಲಿ 100 ಗ್ರಾಮು ಬರೋಲ್ಲ. ಆಮೇಲೆ ಕಲರ್ ಪಿಗ್ಮೆಂಟೇಷನ್ ವೇರಿ ಆಗುತ್ತೆ. ಮತ್ತು ಕಾಯಿ ಮುಂದ್ಗಡೆ ಬ್ರೇಕ್ ಡೌನ್ ಆಗುತ್ತೆ, ಮುಂದ್ಗಡೆ ಓಪನ್ ಆಗುತ್ತೆ, ಏಲಕ್ಕಿ ಕಾಯಿ ಚೆನ್ನಾಗಿ ಬರೋಲ್ಲ. ಮತ್ತು ನಿಮಗೆ ಅದು ನೋಡಿ, ಆ ಸೀಡ್ಸಲ್ಲಿ ಮ್ಯಾಲಿಬ್ಡಿನಮ್ ಮತ್ತು ಇದು ಮೆಗ್ನೀಷಿಯಮ್ ಕಂಟೆಂಟು ಹೇರಳವಾಗಿದ್ದರೆ ಸೀಡ್ಸು ಉದುದ್ರಾಗ ಬರೋಲ್ಲ, ಟೈಟಾಗಿ ಬರುತ್ತೆ, ಕಾಂಪ್ಯಾಕ್ಟಾಗಿ ಬರುತ್ತೆ. ನಿಮ್ಗೆ ಆ ಥರದೊಂದು ಸಮಸ್ಯೆ ಮಿಸ್ ಆಯಿತು ಅಂದರೆ, ಅದೊಂದು ನ್ಯೂಟ್ರಿಯೆಂಟ್ ಮಿಸ್ ಆಯಿತು ಅಂದರೆ ನಿಮಗೆ ಇಷ್ಟು kg ಹಾಕಿದ್ರು 1 kg ಬರೋ ಜಾಗದಲ್ಲಿ ಇಷ್ಟು ಹಾಕಿದ್ರು 1 kg ತೂಕ ಏಲಕ್ಕಿ ಬರೋಲ್ಲ. ಆಗ ಆ ಬೇಸ್ ನಿಮಗೆ ರೇಟ್ ಡೌನ್ ಆಗ್ಬಿಡುತ್ತೆ. ಹಾಗಾಗಿ ಇದರಲ್ಲೆಲ್ಲ ಮೈನೂರು ಪಾಯಿಂಟ್ಸು ಕೂಡ ವೇರಿಯೇಷನ್. ಸೊ ಇವನ್ನೆಲ್ಲ ನೋಡಿಕೊಂಡು ನಾವು ವ್ಯವಸಾಯನ ಮಾಡಿದಾಗ ಯಾವುದೇ ರೀತಿ ಸಮಸ್ಯೆ ಬರೋಲ್ಲ. ಇದನ್ನು ಈಗ ನಾನು ಆಲ್ರೆಡಿ ಹೇಳಿರೋ ರೀತಿ ಒಂದನ್ನು ನಾಟಿ ಮಾಡಿದ್ರೆ ನಿಮಗೆ 80ರಿಂದ 100 ಕಂದುಗಳು ಬರುತ್ತೆ 1-1.5 ವರ್ಷದಲ್ಲಿ. ಅದೇನಾಗುತ್ತೆ, ಅದೇ ವರ್ಷ ಫಸಲು ಕೊಟ್ಟು ಅದೇ ವರ್ಷ ಸಾಯುತ್ತೆ. ತಿರ್ಗಾ ಹೊಸ್ದಾಗಿ ಮುಂದಿನ ವರ್ಷಕ್ಕೆ ಹೊಸ್ದಾಗಿ ಬರುತ್ತೆ, ಸಾಯುತ್ತೆ, ಹೊಸ್ದಾಗಿ ಬರುತ್ತೆ. ಈಗ ಪ್ರತಿ ವರ್ಷ ಹೊಸ್ದಾಗಿ ಬರ್ತಾ ಇರುತ್ತೆ, ಫಸಲು ಕೊಡ್ತಾ ಇರುತ್ತೆ. ನಮಗೆ ಪ್ರತಿ ತಿಂಗಳು ಕೆಲಸ ಏನಿರುತ್ತೆ ಅಂದರೆ, ಈ ಥರ ಬಂದಾದಮೇಲೆ ಈ ಹೈಟ್ಗೆ ಹೋದಾದಮೇಲೆ ಹಣ್ಗರಿಗಳು ಬರ್ತದೆ. ಸೇಮ್ ಅಡಿಕೆ ಥರ ಮೇಲ್ಗಡೆ ಹೋದಂಗೆ ಹೋದಂಗೆ ಕೆಳಗಡೆ ಹಣ್ಗರಿ ಬರ್ತದೆ. ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ನಾವು. ಪ್ರತಿ ತಿಂಗ್ಳಿಗೊಂದ್ಸರಿ ಅಥವಾ 20 ದಿನಕ್ಕೊಂದ್ಸರಿ ಅದನ್ನು ಕ್ಲೀನ್ ಮಾಡಿದ್ರೆ ಗಿಡಗಳು ಹೆಲ್ದಿಯಾಗಿರ್ತದೆ, ಕ್ವಾಲಿಟಿಯಾಗಿ ಚೆನ್ನಾಗಿ ಬರ್ತದೆ. ಇದು ಭಾಳ ಇಂಪಾರ್ಟೆಂಟಾಗಿ ನಾವು ಫಾಲೋ ಅಪ್ ಮಾಡಬೇಕಾಗಿರುವಂಥ ಕೆಲಸಗಳು.